ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರ ಬಗ್ಗೆ ಕೊಟ್ಟಿರಂಥ ಹೈಕೋರ್ಟಿನ ತೀರ್ಪು ಇದು ಬಹಳ ಮಹತ್ವ ಪಡೆದಿದೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯವ್ರ ಬಗ್ಗೆ ನಾನೇನು ಹೇಳೋಕ್ಕೆ ಇಷ್ಟಪಡಲ್ಲ ಆದರೆ ಸಂವಿಧಾನದಲ್ಲಿ ನ್ಯಾಯಾಂಗಕ್ಕೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ ಕೋರ್ಟ್ ತೀರ್ಪನ್ನು ತೀರ್ಪು ಬರೋಕ್ಕಿಂತ ಮುಂಚೆನೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೆಲ್ಲ ಇದ್ರು ಸತ್ಯಮೇವ ಜಯತೆ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಇದನ್ನು ಹೇಳ್ತಾ ಇದ್ರು ಹೀಗೆ ಆಗತ್ತೆ ಅಂತ ಹೇಳಕ್ ಬರಲ್ಲ ಕೋರ್ಟು ಈ ಕೋರ್ಟ್ ತೀರ್ಪು ಬಂದ ನಂತರ ಮುಖ್ಯಮಂತ್ರಿಗಳು ಇಡೀ ಸಚಿವ ಸಂಪುಟ ಎಲ್ಲ ಕಾಂಗ್ರೆಸ್ ಪಕ್ಷ ಕೇಂದ್ರ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅದಕ್ಕೊಂದು ರೀತಿಯ ತೀರ್ಪಿಗೆ ನಾವು ಮನ್ನಣೆ ಕೊಡಲ್ಲ ಅನ್ನೋಂಥ ಭಾವನೆಯ ವ್ಯಕ್ತಪಡಿಸ್ತಾ ಇದ್ದಾರೆ ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅನ್ನಂತ ಮಾತು ಹೇಳ್ತಿದ್ದಾರೆ ನಾನು ನಾನೇನೂ ತಪ್ಪು ಮಾಡಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ ಇದು ಪ್ರಶ್ನೆ ಅದಕ್ಕೆ ಹೇಳಿದೆ ವೈಯಕ್ತಿಕ ಸಿದ್ದರಾಮಯ್ಯವ್ರದ್ದು ಅಲ್ಲ ಇದು ನ್ಯಾಯಾಂಗಕ್ಕೆ ಇವ್ರು ಗೌರವ ಕೊಡ್ತಾರೆ ಇಲ್ಲೋ ಕೋರ್ಟ್ ತೀರ್ಪಿಗೆ ಅವರು ಬದ್ಧರು ಹಾಕ್ತಾರೋ ಇಲ್ಲೋ ರಾಜ್ಯದ ಮುಖ್ಯಮಂತ್ರಿಯ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ಒಪ್ಪಬೇಕಾದ ಅವ್ರ ಕರ್ತವ್ಯ ನಾನು ಹಿಂದಿನ ಯಾವುದೋ ಪತ್ರಿಕೆ ಆಗೋಷ್ಟು ನೀವು ಕೇಳಿದಿರಿ ಏನಾಗುತ್ತೆ ಅಂತ ಭಗವಂತನ ದಯದಿಂದ ಅವ್ರ ಪರವಾಗಿ ನ್ಯಾಯ ಸಿಗಲಿ ಅದರಿಂದ ಅವ್ರು ಹೊರಗೆ ಬರಲಿ ಎರಡನೇದು ಏನೂ ಗೊತ್ತಿಲ್ಲದಿರೋಂಥ ಮುಗ್ಧ ಹೆಣ್ಮಗಳು ಅವ್ರ ಶ್ರೀಮತಿಯವರು ಪಾರ್ವತಿಯವರು ಯಾವ ಕಾರಣಕ್ಕೂ ಭಗವಂತ ಅವರಿಗೆ ತೊಂದರೆ ಕೊಡಬಾರ್ದು ಹಾಗಾಗಿ ಇದು ಆ ತಾಯಿ ಅನ್ಯಾಯ ಆಗಬಾರ್ದು ನಂಬರ್ ಒನ್ ನಂಬರ್ ಟೂ ನ್ಯಾಯಾಂಗಕ್ಕೂ ಅನ್ಯಾಯ ಆಗಬಾರ್ದು ನಾಳೆ ಈಗಾಗಲೇ ಮುಖ್ಯಮಂತ್ರಿಗಳು ಯಾವುದೇ ನಾನು ತಪ್ಪು ಮಾಡಿಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಒಪ್ಪಲ್ಲ ರಾಜೀನಾಮೆ ಕೊಡಲ್ಲ ಇಡೀ ಸಚಿವ ಸಂಪುಟ ಅದಕ್ಕೆ ಬೆಂಬಲ ಕೇಂದ್ರದ ಕಾಂಗ್ರೆಸ್ ನಾಯಕರು ಬೆಂಬಲ ಹಾಗಾದರೆ ಕೋರ್ಟ್ಗಳು ಮುಚ್ಚಿಬಿಡಿ ನಿಮ್ಮ ಪರ್ವ ಬಂದರೆ ಅದು ನ್ಯಾಯ ನಿಮ್ಮ ವಿರುದ್ಧ ಬಂದರೆ ಇದು ಅನ್ಯಾಯ ಇದು ಇಡೀ ದೇಶ ಜನ ನೋಡ್ತಾ ಇದ್ದಾರೆ ಈ ತೀರ್ಪು ಇದು ಇನ್ನೂ ಪದ್ಧತಿ ಇದೆ ನೀವು ಅಪೀಲ್ಗೆ ಹೋಗ್ಬೋದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಏನು ಬೇಕಾದ್ರೂ ಮಾಡಲಿ ಆದರೆ ನ್ಯಾಯಾಂಗದ ತೀರ್ಪನ್ನು ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ ಅನ್ನೋಂಥ ಮಾತನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಡೀ ಸಚಿವ ಸಂಪುಟ ಬಹಳ ಆಶ್ಚರ್ಯ ಅಂತಂದರೆ ಕೇಜ್ರಿವಾಲ್ ರೂಪದಲ್ಲಿ ದೆಹಲಿಯ ಒಂದು ಪ್ರಾದೇಶಿಕ ಪಕ್ಷ ಅಲ್ಲ ಅದು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಇನ್ಯಾವುದೇ ತೀರ್ಪು ಬಂದರೂ ಕೂಡ ಎಲ್ಲರೂ ಕೂಡ ಅದನ್ನೇ ರಾಜಕಾರಣಿಗಳೇ ಅಂತಲ್ಲ ಎಲ್ಲರೂ ಇದನ್ನೇ ಮಾಡ್ತಾರೆ ನಾನು ಒಪ್ಪಲ್ಲಪ್ಪ ನಾನು ಅದಕ್ಕೋಸ್ಕರ ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಅಪೀಲ್ ಹೋಗಿ ಸುಪ್ರೀಂ ಕೋರ್ಟ್ಗೆ ನಿಮಗೆ ನ್ಯಾಯ ಸಿಗಲಿ ನಾನು ದೇವ್ರಲ್ಲಿ ಮತ್ತಮ ಪ್ರಾರ್ಥನೆ ಮಾಡ್ತೀನಿ ಆದರೆ ನ್ಯಾಯಾಂಗ ವ್ಯವಸ್ಥೆಗೆ ಅಪಚಾರ ಮಾಡಬೇಡಿ